2024ರ ನೂತನವಾಗಿ ಅಧ್ಯಕ್ಷರಾದಂಥ ಮಾನ್ಯ ಸಂಪಂಗಕ್ಕನವರು ಇವತ್ತು ಮುಗಳೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಸದಸ್ಯರುಗಳು, ಅಧಿಕಾರಿಗಳು ಮತ್ತು ಸರ್ವ ನಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರು ಎಲ್ಲರೂ ಸಹ ಆಗಮಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಕೆಲಸ ಕಾರ್ಯಗಳಾಗಲಿ, ಏನು ಎಲ್ಲ ಪ್ರತಿ ಊರಲ್ಲಿ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಡೆ ಗಮನ ಕೊಡಲಿ ಅಂತ ಹೇಳ್ತಾ ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ತದೆ ಅಂತೇಳಿ ಎಲ್ಲ ಸದಸ್ಯರು ಅಧ್ಯಕ್ಷರಿಗೆ ಶುಭಾಶಯ ಕೋರಿದ್ದಾರೆ. ಅವರ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಒಳ್ಳೆ ಕೆಲಸ ಕಾರ್ಯಗಳಾಗಬೇಕು, ಜನಗಳು ಮೆಚ್ಚಂಥ ಕೆಲಸ ಆಗಬೇಕು, ಸಾರ್ವಜನಿಕರು ಕುಂದುಕೊರತೆಗಳ ಬಗ್ಗೆ ಗಮನ ಹರಿಸಿ ಒಳ್ಳೆ ಕೆಲಸ ಮಾಡಲಿ ಅಂತ ಅವರಿಗೆ ಶುಭಾಶಯಗಳನ್ನ ಹರಿಸ್ತೀನಿ. ನಮ್ಗೆ 23 ಜನ ಸದಸ್ಯರು ಒಂದೇ, ನಾವೆಲ್ಲ ಸದಸ್ಯರೇ, ನಾವು ಮಾಜಿ ಅಧ್ಯಕ್ಷ ಎಲ್ಲ ಸದಸ್ಯರೇ. ನಾವು 23 ಜನ ವಿಶ್ವಾಸಕ್ಕೆ ತೆಗೆದುಕೊಳ್ತೀವಿ, ಎಲ್ಲರ ಸಮ್ಮುಖದಲ್ಲಿ ಎಲ್ಲರನ್ನೂ ಕೆಲಸ ಮಾಡ್ತೀವಿ. ತಾಲೂಕಲ್ಲಿ MLAನೂ ಸಹ ವಿಶ್ವಾಸ ತೆಗೆದುಕೊಳ್ತೀವಿ. ನಮ್ಮ MP ಇದ್ದಾರೆ ಲೋಕಸಭಾ ಸಹ, ಅವ್ರನ್ನೂ ವಿಶ್ವಾಸ ತೆಗೆದುಕೊಂಡು ಅಭಿವೃದ್ಧಿ ಆಗಬೇಕಷ್ಟೇ. ನಮ್ಮ ಗೋಪಿನಾಥ್ ರೆಡ್ಡಿ MLC ಇದ್ದಾರೆ, ಅವ್ರ ಹತ್ರನೂ ಹೋಗ್ತೀವಿ, ಅನುದಾನ ತರ್ತೀವಿ. ನಾವೆಲ್ಲ ಇಡೀ ಗ್ರಾಮ ಪಂಚಾಯತಿನ ಮೇಲ್ದರ್ಜೆಗೆ ಏರಿಸಬೇಕು, ಒಳ್ಳೆ ಕೆಲಸ ಕಾರ್ಯಗಳಾಗಬೇಕು. ನಮ್ಮ ನಾಯಕರುಗಳು ಮತ್ತು ನಮ್ಮ ಸದಸ್ಯರು 23 ಜನ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ.
ಇಡೀ ಗ್ರಾಮ ಪಂಚಾಯತಿಯಲ್ಲಿ 23 ಗ್ರಾಮ ಪಂಚಾಯತ್ ಸದಸ್ಯರಿರ್ತಾರೆ. ಅವರೆಲ್ಲರನ್ನೂ ಗಣನೆಗೆ ತೆಗೆದುಕೊಂಡು ಈ ಗ್ರಾಮ ಪಂಚಾಯತಿಯನ್ನು ಇಡೀ ಆನೇಕಲ್ ತಾಲೂಕಿನಲ್ಲಿ ಪ್ರಥಮ ದರ್ಜೆಯಲ್ಲಿ ಅಭಿವೃದ್ಧಿ ಕೆಲಸ ಆಗಬೇಕು ಒಂದು ಆ ಅಧ್ಯಕ್ಷರಿಗೆ ನಾನು ಈ ಮೂಲಕ ತಮ್ಮ ಸಂದೇಶ ಕಳಿಸ್ತೀನಿ. ಹಾಗೆ ಇದಲ್ಲದೆ ಇನ್ನೊಂದು ವಿಚಾರ ಏನು ಅಂದರೆ, ಇಡೀ ಆನೇಕಲ್ ತಾಲೂಕಿನಲ್ಲಿ ಮೊದಲನೇ ಬಾರಿಗೆ ನಮ್ಮ ಮುಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಏನೀಗ ಮಾಜಿ ಅಧ್ಯಕ್ಷರ ವಿ ನಮ್ಮ ಎನ್ ನಾರಾಯಣಸ್ವಾಮಣ್ಣವರು ಅವರ ಅಧಿಕಾರದಲ್ಲಿರ್ತಕ್ಕಂಥ ನಮ್ಮ ಗ್ರಾಮದಲ್ಲಿ ದೊಡ್ಡ ಗ್ರಾಮದಲ್ಲಿ ಘನತ್ಯಾಜ್ಯಗಳು ಒಂದು ಕಟ್ಟ ಸ್ಟಾರ್ಟ್ ಆಯಿತು. ಆ ವಿಚಾರ ಇನ್ನೂ ಅದು ಹಂತದಲ್ಲಿದೆ. ಈಗ ಕೊನೆ ಈಗ ಸಂಪೇಗನವರು ಬಂದಿದ್ದಾರೆ. ಅವರ ಅಧಿಕಾರಾವಧಿಯಲ್ಲಿ ಆ ಒಂದು ಘನತ್ಯಾಜ್ಯಗಳ ಘಟಕವನ್ನು ಎಲ್ಲ ಸರ್ವತೋಮುಖ 29 ಜನ ಸದಸ್ಯರು ಸೇರಿಕೊಂಡು ಅದನ್ನು ಸಾರ್ವಜನಿಕಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಅವ್ರು ಈ ಮೂಲಕ ಅವ್ರದ್ದು.
ನಮ್ಮ ತಾಯಿಯವರು ಇವತ್ತು ಮುಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಾರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದ ನನ್ನನ್ನು ನಮ್ಮ ತಾಯಿಯವ್ರನ್ನ ಒಂದು ಸದಸ್ಯನನ್ನು ಮಾಡಿ ಇವತ್ತು ಅಧ್ಯಕ್ಷರನ್ನು ಸಹ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಪಾರ್ಟಿಗೆ ಯಾವತ್ತೂ ನಾನು ಕೃತಜ್ಞತೆ.
ನಮಸ್ಕಾರ. 23 ಜನ ಸದಸ್ಯರಿಗೂ ನಮಸ್ಕಾರ. ಅವ್ರ ಸಹಕಾರ ಚೆನ್ನಾಗಿ ಕೊಟ್ಟು ನಡ್ಸ್ಕೊಟ್ಟವ್ರೆ. ಈ ಮುಗಳೂರು ಗ್ರಾಮ ಪಂಚಾಯತಿ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ನಾನು ಕೇಳ್ಕೊತೀನಿ.